Hi hello guys, welcome back to my YouTube channel. ಹೆಂಗದಿರಿ? ಹೋಪ್ಸು ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೊಂಡು ನೋಡ್ರಿ ಗೈಸ್. ಇವತ್ತೇನಪ್ಪ ಡೈರೆಕ್ಟ್ ಬಸ್ ಸ್ಟ್ಯಾಂಡಲ್ಲೇ ಲಾಗ್ ಸ್ಟಾರ್ಟ್ ಮಾಡ್ಯಾಳ ಅಂತ ಅನ್ಕೋತಿರ್ಬೇಕು ನೀವು. ನೋಡ್ರಿ, ಇವತ್ತು ನಾವು ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸಡನ್ಲಿ ಅದು ಪ್ಲ್ಯಾನ್ ಆತ. ಒನ್ ಡೇನಾಗೆ ಪ್ಲ್ಯಾನ್ ಆದ್ಮ್ಯಾಗ ಎಲ್ಲರೂ ಸೇರಿ ಫೈನಲಿ ಮಂತ್ರಾಲಯಕ್ಕೆ ಹೋದೀವಿ. ಸೊ ಮಂತ್ರಾಲಯಕ್ಕೆ ರೀಚ್ ಆದೀವಿ ಗೈಸ್. ಯಾರ್ಯಾರು ಹೋಗಿದ್ದೀವಪ್ಪ ಅಂತಂದರೆ ಆಂಟಿಗಳೆಲ್ಲರೂ ಹೋಗಿದ್ದೀವಿ. ಸೊ ಹಾಲಿಡೇ ಐತೆ ಅಂತ ಹೇಳಿ ಮಂತ್ರಾಲಯಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ, ಒನ್ ಡೇ ಟ್ರಿಪ್. ಸೊ ಮಂತ್ರಾಲಯಕ್ಕೆ ಹೋದಿವಿ. ಹೆಂಗಿದ್ರು ಈಗ ನಿಮಗೆ ಗೊತ್ತೇ ಐತಿ, ಫ್ರೀ ಬಸ್ಸಸ್ ಅವೈಲೇಬಲ್ ಅದಾವ. ಸೊ ಹಾಗೆ ಹೋಗುಮಂತ ಹೇಳಿ ಅದನ್ನ ಪ್ಲ್ಯಾನ್ ಮಾಡಿ ಹೋದಿವಿ ಅಲ್ಲಿ ತನಕ. ಈಗ ನೋಡ್ರಿ ಮಂತ್ರಾಲಯ ರೀಚ್ ಆದೀವಿ. ಮಂತ್ರಾಲಯ ರೀಚ್ ಆದ್ಮ್ಯಾಗ ಮುಂದೆ ಏನೇನು ಆಗ್ತೈತಪ್ಪ ಅಂತಂದರೆ ಈಗ ಹೊಳಿ ಕಡೆ ಹೋಗಾತೀವಿ. ಆಷಾಢ, ಸೊ ನಾವು ಹೋಗಿದ್ದು ಆಷಾಢ ಅಂತ. ಸೊ ಆಷಾಢನ್ಯಾಗ ಹೊಳಿ ಸ್ನಾನ ಮಾಡ್ಬೇಕಂತ ಹೇಳಿ ಹೊಳಿ ಸ್ನಾನಕ್ಕೆ ಹೋಗುಮಂದ್ರೆ ಎಲ್ಲರೂ. ಸೊ ಹೊಳಿ ಸ್ನಾನಕ್ಕೆ ಹೋದಿವಿ. ಹೊಳಿ ಒಳಗೆಲ್ಲ ಸ್ನಾನ ಅದು ಮಾಡಿ then ಮುಂದೆ ಮನ್ ರಾಯರ ಆಶೀರ್ವಾದದ ದರ್ಶನ ಅದು ಮಾಡೋದೈತಿ. ಸೊ ಹಿಂಗಿಲ್ಲಿ ಇದು ಇದು ಬಿಡ್ತಾರೆ ಗೈಸ್, ದೀಪ ಬಿಡ್ತಾರೆ, ನದಿ ಪೂಜಾ ಮಾಡೋದು. ಸೊ ಅದಕ್ಕೆ ನದಿ ಪೂಜಾಕ್ಕೆ ಇಲ್ಲೆಲ್ಲ ಹಿಂಗೆ ಕೊಡಾತಿದ್ರು ಅವ್ರು. ಅಂದ್ರೆ twenty rupees and thirty rupees ಇತ್ತು. ಸೊ ತೊಗೊಂಡಿವಿ ಅವು ದೀಪಗಳು ತೊಗೊಂಡ ನದಿ ಪೂಜಾ, ಹೊಳಿ ಪೂಜಾ, ನದಿ ಪೂಜಾ ಅಂತಾರಲ್ಲ, ಸೊ ಅದನ್ನು ನದಿ ಪೂಜಾ ಮಾಡಾತೀವಿ. ಈಗ ದೀಪ ಹಚ್ಚಾತಾರ ಗೈಸ್. ನದಿ ಪೂಜಾ ಮಾಡಿದ ಆದ್ಮ್ಯಾಗ ಮುಂದೆ ದರ್ಶನಕ್ಕೆ ಹೋಗೋದೈತಿ, ಹೋಗ್ತೀವಿ. ಸೊ ಭಾಳ ಜನ ಏನು ಹೋಗಿಲ್ಲ, ನಾನು, ಭಾರತಿ ಆಂಟಿ, ರಾಜು ಆಂಟಿ, ಜಯ ಆಂಟಿ, ನಮ್ಮ ಮಮ್ಮಿ ಇಷ್ಟು ಹೋಗಿದ್ದೀವಿ. ಫೈವ್ ಮೆಂಬರ್ಸ್ ಹೋಗಿ ಬಂದೀವಿ ಗೈಸ್. ಈಗ ನೋಡ್ರಿ ಸರ್ಕಸ್ ಮಾಡಾತಾರ ದೀಪ ಹಚ್ಚಾಕರಿ. ಎಲ್ಲೆಲ್ಲಿ ಫುಲ್ ಗಾಳಿ ಅಂದ್ರೆ ಗಾಳಿ ಐತಿ. ಅಂದ್ರೆ ನಮ್ಮ ಮಮ್ಮಿಗಳ ಜೊತೆ ಹೋದ್ರಾಗ ಸಾಕ್ರಿ ಗೈಸ್, ಬರೀ ಫೋಟೋಸ್ ವೀಡಿಯೋಸ್ ಇದ್ರನಾಗೆ ಹೋಗ್ತೈತಿ ಫುಲ್. ಅವ್ರದ್ದು ವೀಡಿಯೋ ತೆಗಿ, ಇವ್ರದ್ದು ಫೋಟೋಸ್ ತೆಗಿ, ಇದನ್ನ ಆಯ್ತಾ. ಸೊ ಈಗ ಬಿಡಾತಾರ ನೋಡ್ರಿ ಗೈಸ್ ನದಿಗೆ. ಭಾಳ ಅಂದ್ರೆ ಭಾಳ ಚಂದ ಹೋಯ್ತ್ರಿ ಗೈಸ್ ಅದು. ನದಿಗೆ ದೀಪ ಬಿಟ್ಟಿದ್ದಾರೆ, ಭಾಳ ಲೈಕ್ ಆಯ್ತು ನನಗೆ.
ಹಾ ಆಂಟಿ ಬಿಡು ಅಲ್ಲೇ.
ಸೊ ನಂದು ಆಬ್ವಿಯಸ್ಲಿ ಏನಪ್ಪ ಅಂತಂದರೆ ವೀಡಿಯೋಸ್ ಮಾಡೋದೇ.
ಒಂದ್ಸಲ ವಿಡಿಯೋ ಬರಂಗಿಲ್ಲ ಮತ್ತ್ ನಿಂದ್ರು.
ಸೊ ವೀಡಿಯೋಸ್ ಮಾಡಾತಿದ್ದೆ ಅವ್ರದ್ದು ಇವ್ರದ್ದು ಹಿಂಗೆ.
ಹಿಂಗ್ ದುಗುಸ್. ಹಾ, ನಮಸ್ಕಾರ ಮಾಡು.
ನೋಡ್ರಿ ಈಗ ನದಿ ಪೂಜೆಗೆ ಆಂಟಿ ನದಿಗೆ ದೀಪ ಬಿಟ್ಲು. Then ಈ ಮಮ್ಮಿ ಅದು ಬಿಡ್ತಾರೆ. ಈಗ ಮಮ್ಮಿ ಬಿಡಾತಾಳ ಹಾಗೆ ನದಿಗೆ.
ನಿಂದ್ರ ಮಮ್ಮಿ ನಿಂದ್ರ.
ನದಿ ಪೂಜಾ ಆದ್ಮ್ಯಾಗ ಇದು ನಮ್ದು ಏನಪ್ಪ ಅಂತಂದರೆ ನಂಗೆ ಹೋಗೋದಿತ್ತು ಮಂತ್ರಾಲಯ, ಹೋಗಮ್ಮ ಹೋಗುಮ್ಮ ಅಂತ ಅನ್ನತ್ತಿದ್ದೆ ನಾನು ಮಮ್ಮಿಗೆ ಆಂಟಿಗೆ. ಅಂದ್ರೆ ಆಂಟಿ ಅಂದ್ಲ ಹೋಗುಮ್ ನಡಿ, ಹಾಲಿಡೇ ಐತಿ ಹ್ಯಾಂಗಿದ್ರು ಅಂತ ಹೇಳಿ. ನಂದು ಫ್ರೀನೇ ಇದ್ದೆ ನಾನು, ಅದಕ್ಕೆ ಹೋಗುಮ್ ಅಂತ ಹೇಳಿ ಪ್ಲ್ಯಾನ್ ಮಾಡಿದೀವಿ. ಸಡನ್ಲಿ ಪ್ಲ್ಯಾನ್ ರೀ ಗೈಸ್, ಹೋಗುದು ಬೇಡ ಹೋಗುದು ಬೇಡ ಅಂಥೇಳಿ ಫೈನಲಿ ಹೋಗೇ ಬಿಟ್ಟಿವಿ. ಸೊ ಭಾಳ ಅಂದ್ರೆ ಭಾಳ ಮಸ್ತ್ ಮಜಾ ಮಾಡಿದ್ದೀವಿ ಗೈಸ್ ಮಂತ್ರಾಲಯನಾಗ. ಭಾಳ ಅಂದ್ರೆ ಭಾಳ ಸೇರ್ತು ನನಗೆ. ಸೊ ಈಗ ದರ್ಶನಕ್ಕೆ ಹೋಗಾತೀವಿ ನೋಡ್ರಿ. ಇಲ್ಲೆಲ್ಲ ಎಲ್ಲ ಫುಲ್ ಎಲ್ಲ ಐಟಮ್ಸ್ ಎಲ್ಲ ಮಾರಾಕದು ಕೂತಾರ. Then ಈಗ ನೋಡ್ಬೋದು ಅಲ್ಲಿ ಗುಡಿ ಐತಿ, ಈ ಗುಡಿಗೆ ಹೋಗ್ಬೇಕು ಒಳಗ. ಈಗ ಸ್ನಾನ ಅದು ಮುಗಿಸ್ಕೊಂಡಿವಿ, ದರ್ಶನಕ್ಕೆ ಹೋಗಾಕತ್ತೀವಿ. ಇದು ಆದ್ಮ್ಯಾಗ ಮುಂದೆ ಫ್ಲವರ್ಸ್ ರೀ ಭಾಳ ಅಂದ್ರೆ ಭಾಳ ಚಂದ ಅದಾವ್ರಿ ಗೈಸ್ ಇಲ್ಲಿ, ಭಾಳ ಅಂದ್ರೆ ಭಾಳ ಮಸ್ತ್ ಅದಾವ. ಸೊ ಫ್ಲವರ್ಸ್ ಅದು ತಗೊಂಡಿವಿ, ಎಲ್ಲ ಫ್ಲವರ್ಸ್ ಅದು ತಗೊಂಡಿದ್ದು ಆದ್ಮ್ಯಾಗ ಒಳಗೆ ಹೊಂಟೀವಿ. ಸೊ ಎಲ್ಲಿ ನೋಡ್ತೀರಿ ನೋಡ್ರಿ ಗೈಸ್, ಅಷ್ಟು ಮಸ್ತ್ ಇತ್ತದು ಮಂತ್ರಾಲಯ. ಫುಲ್ ಹಿಂಗೆ ಲೈಕ್ ಒಂದು ಹಿಂಗೆ ಗುಡಿ ವೈಬ್, ಎಷ್ಟು ಚಂದ ಪಾಸಿಟಿವ್ ಮೈಂಡ್, ಫುಲ್ ಶಾಂತ ಪೀಸ್, ಎಷ್ಟರ ಭಾಳ ಅಂದ್ರೆ ಭಾಳ ಪೀಸ್ ಇತ್ರಿ ಗೈಸ್. ಪೀಸ್ ಆಫ್ ಮೈಂಡ್, ಎಲ್ಲಿ ಹೋದ್ರೂ ಹೋದ್ರ ಅಲ್ಲಿ ಹೋದ್ರೆ ಪೀಸ್ ಇತ್ತು. ಸೊ ಹಿಂಗೆಲ್ಲ ನೋಡ್ಬೋದು ನೀವು, ಇಲ್ಲೆಲ್ಲ ಪೇಂಟ್ಸ್ ಅದು ಮಾಡ್ಯಾರ, ಎಲ್ಲ ಏನೇನು ಐತೆ ಅಂತ ಹೇಳಿ ನಾನು ಮುಂದೆ ಅದನ್ನು ಶೇರ್ ಮಾಡ್ತೇನೆ. ಅಂದ್ರೆ ಹಿಂಗೆ ರಾಯರ್ದ ಅವ್ರ ಏನೇನಿತ್ತು ಹಿಸ್ಟ್ರಿ, I think ಹಿಸ್ಟ್ರಿಗಳೆಲ್ಲ ಹಾಕಿದ್ರಲ್ಲಿ ಅದನ್ನ ತೊಗೊಂಡೀನಿ, ಕ್ಯಾಪ್ಚರ್ ಮಾಡೀನಿ. ಭಾಳ ಅಂದ್ರೆ ಭಾಳ ಗದ್ದಲ ಐತೆ ಗೈಸ್. ಅಂದ್ರೆ ಅಷ್ಟೇನು ಇದ್ದಿದ್ದಿಲ್ಲ ದರ್ಶನ ಟೈಮ್ನಾಗ, ಮಾರ್ನಿಂಗ್ ಮಾರ್ನಿಂಗ್ ಎಲ್ಲ ನಾವು ಹೋಗಿದ್ದೆ. ಸೊ ಅದಕ್ಕೆ ಅಷ್ಟು ಗದ್ದಲ ಇದ್ದಿದ್ದಿಲ್ಲ. ಸೊ ಈಗ ಅಂದ್ರು ದರ್ಶನಕ್ಕೆ ಹೊಂಟೀವಿ ನೋಡ್ರಿ ಗೈಸ್. ಮಾರ್ನಿಂಗ್ ಅಂದ್ರೆ ಏಟ್ ಏನ ಸೆವೆನ್ ಥರ್ಟಿ ಆಗಿತ್ತು, ಇಷ್ಟು ಗದ್ದಲ ಇತ್ತು. ಈಗ ಹೊಂಟೀವಿ ದರ್ಶನಕ್ಕೆ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಚಂದ, ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಗೈಸ್ ನೋಡಾಕ. ಇದು ಮಂತ್ರಾಲಯ ಹೋಗೇಬೇಕು ನೀವು, ಹಂಗೆ ಅನಸ್ತೈತಿ ನೋಡೋಣ ಒಮ್ಮೆ. ಈಗ ಇಲ್ಲೇ ಒಂದು ಬಾಜು ಕೆಂಚಮ್ಮ ದೇವಿ ಅಂತ ಹೇಳಿ ದ ಗುಡಿ ಐತಿ. ಸೊ ಅಲ್ಲಿ ಗುಡಿಗೆ ಹೋಗಿದ್ರ ಮಮ್ಮಿ ಅದು ನಾ ವಿಡಿಯೋ ಮಾಡತ್ತಿದ್ದೆ, ನಾನು ಹೋಗ್ತೇನೆ ಈಗ ಮುಂದೆ. ಸೊ ಇದೇ ನೋಡ್ರಿ ಮಂತ್ರಾಲಯ ಒಳಗಿನ ರಾಯರ ಮಠ ಇದು. ಹಿಂಗೆ ಒಳಗೆ ಹೋಗ್ಬೇಕು ಈಗ, ಅಲ್ಲಿ ಹೋಗುದ ನಡ್ರಿ ಈಗ. ಸೊ ನಾವು ಹೋಗಿದ್ದ ಮಾರ್ನಿಂಗ್ ಮಾರ್ನಿಂಗ್ ಇತ್ತಲ್ಲ, ಇಲ್ಲಿ ದೊಡ್ಡ ಸ್ಕ್ರೀನ್ನಾಗೆ ಹಾಕ್ಬಿಟ್ಟಾರ್ರಿ ಗೈಸ್. ಅಂದ್ರೆ ಹೊರಗೆ ನೋಡ್ಬೋದು ನೀವು. ಅಂದ್ರೆ ಭಾಳ ಇನ್ನ ಪೂಜಾ ಅದೇ ಸ್ಟಾರ್ಟ್ ಮಾಡಿದ್ರು. ಸೊ ಈಗ ನೋಡ್ರಿ ಒಳಗೆ ಬಂದೀವಿ ಮಠದ್ನ್ಯಾಗ. ಸೊ ಒಳಗೆ ಹೊಂಟೀವಿ ದರ್ಶನಕ್ಕೆ. ಇಲ್ಲಿ ನೋಡ್ರಿ ಕ್ಯೂನ್ಯಾಗ ಅದೀವಿ. ಅಂದ್ರು ಎಲ್ಲೆಲ್ಲಿ ಆಗ್ತೈತ್ಲ ಸಾಧ್ಯ ಎಲ್ಲ ನೋಡ್ರಿ ಹೆಜ್ಜೆ ನಮಸ್ಕಾರ ಹಾಕತ್ತಾರ. ಭಾಳ ಅಂದ್ರೆ ಭಾಳ ಅಲ್ರಿ ಗೈಸ್ ಅಲ್ಲಿ ಮಂತ್ರಾಲಯನಾಗ ಹೆಜ್ಜೆ ನಮಸ್ಕಾರ. ಈಗ ಅಕ್ಷತೆ ಕೊಟ್ರು ನೋಡ್ರಿ ಗೈಸ್, ದರ್ಶನ ಮಾಡ್ಕೊಂಡ್ ಬಂದೀವಿ ಹೊರಗೆ. ಒಳಗೆ ವಿಡಿಯೋ ಅಲಾವ್ ಇಲ್ಲ ಅಂದ್ರೂ ವಿಡಿಯೋ ಮಾಡಿಲ್ಲ ಒಳಗೇನ. ಸೊ ಇದು ನೋಡ್ರಿ ಗೋಪುರ ಮಂತ್ರಾಲಯ ಮಠದ, ರಾಯರ್ ಮಠದ. ಭಾಳ ಅಂದ್ರೆ ಭಾಳ ಮಸ್ತ್ ಐತ್ರಿ ಗೈಸ್. ಒನ್ಸ್ ಟೈಮರೇ ನೀವು ವಿಸಿಟ್ ಮಾಡ್ರಿ ಮಂತ್ರಾಲಯ. ನಂದು ಒಪಿನಿಯನ್ ಕೇಳಿದ್ರೆ Ten of ten out of ten ಕೊಡ್ತೇನೆ ನಾ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಗುಡಿ, ಭಾಳ ಲೈಕ್ ಆಗ್ತದೆ ಎಲ್ಲಾರ್ಗು ಹೋದವ್ರಿಗೆ. ಸೊ ನೀವು ವಿಸಿಟ್ ಮಾಡ್ರಿ, ನೋಡಿ ಬರ್ರಿ ಹೆಂಗೈತೆ ರಾಯರ ಮಠ ಎಲ್ಲ. ಸೊ ಈವ್ನಿಂಗ್ ನೈಟ್ ಹೋದ್ರೆ ಭಾಳ ಅಂದ್ರೆ ಭಾಳ ಚಂದ ರೀ ಗೈಸ್. ಮಾರ್ನಿಂಗ್ ಲೈಟಿಂಗ್ ಇರಂಗಿಲ್ಲ, ನೈಟ್ ಫುಲ್ ಲೈಟಿಂಗ್ಸ್ ಇರ್ತಾವ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತೈತೆ ನಿಮಗೆ ಮಂತ್ರಾಲಯ ಫುಲ್ ಆನ್. ಇದು ನೋಡ್ರಿ ಮಂತ್ರಾಲಯದೆಲ್ಲ ಅದು ಮ್ಯಾಪ್ ಟೈಪ್ ಐತಿ. ಸೊ ಈವ್ನಿಂಗ್ ಹೋ ಈವ್ನಿಂಗ್ ದರೆ ನೈಟ್ ದರೆ ಭಾಳ ಮಸ್ತ್ ಐತಿ ವ್ಯೂ. ಸೊ ನಾವು ಅದನ್ನ ಮಿಸ್ ಮಾಡ್ದೀವಿ, ನಾವು ನೈಟೇ ಇಲ್ಲಿಂದ ಬಿಟ್ಟಿದ್ವಿ, ಮಾರ್ನಿಂಗ್ ಅಲ್ಲಿ ರೀಚ್ ಆದೀವಲ್ಲ. ಸೊ ಹೋದಿವಿ. Then ಒಂದು ಸ್ವಲ್ಪ ಶಾರ್ಟ್ಸಿಗೆ ವೀಡಿಯೋಸ್ ಅದು ತೊಗೊಳೋದಿತ್ತ, ವೀಡಿಯೋಸ್ ಮಾಡ್ಕೊಳತ್ತಿದ್ದೆ. Then ಈಗ ನೋಡ್ರಿ ಹೊರಗಿನ ವ್ಯೂ ಜಕ್ಕಾಸ್ ಐತ್ರಿ ಗೈಸ್.
ಅಲ್ಲೇ ನಿಂದಿರ್ತ.
ವ್ಯೂ ವರೆ ಏನು ಮಸ್ತ್ ಐತಿ, ನನಗರ ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು.
ನಾವ್ ಬರ್ತಿರ್ತೇವ್, ನೀ ತೆಗಿ. ನೈಟ್ ಚಲೋ ಅನ್ಸತ್ತದು, ಎಲ್ಲ ಲೈಟ್ ಇರ್ತಾವ.
ಇದು ಇವ ಅದಾನ ಗರುಡ.
ಇದು ಕಲ್ಲಿ ಹೊಳ್ಯಾಗ ತಳದ ಇದು ತರ ಹೋಗ್ತದ ನಾಗಪ್ಪ. ಆಕೆ ಬೆನ್ ಹತ್ತು ತಕೊಂಡ ಪಿಚೋಳಕಿಗೆ. ಹೀಗೆ ನಾಗ ನಾಗಮ್ಮ ನಾಗ ಕಣ್ಣಿಗೆ ಇರ್ತಾಳ ಆಕಿ. ಅವ ಕಾಳಿ ಕೆಲಸ ಹೊಡೆದಿರ್ತಾಳ ಆಕಿ ದೇಶನ್ಯಾಗ.
ಭಾಳ ಅದಾರ ನೋಡುದು.
ಪಂಢರಪುರ ಐತ್ ನೋಡು. ಅಲ್ಲ ಅಲ್ಲ ಐತ್, ಅಲ್ಲ ಐತ್. ಮಹಾಲಕ್ಷ್ಮಿನೂ ಅದ ಇಲ್ಲೇ ನೋಡ. ಮಮ್ಮಿ ಮಮ್ಮಿ ತಿರುಪತಿ ಕೇಳತ್ತಿದ್ಲಿಲ್ಲ, ತೋರ್ಸಿದ್ಲ ಆಂಟಿ. ಎಲ್ಲಾ ದೇವ್ರ ಇಲ್ಲೇ ನೋಡ್ಬಿಡ್ರಿ.
ಇನ್ನ ಒಂದು ಹಿಸ್ಟ್ರಿ ಗೊತ್ತೈತಿ ಗೈಸ್. ಏನಪ್ಪಾ ಅಂತಂದ್ರೆ ಒನ್ ಡೇ ರಾಯರ್ ಹೋಗತ್ತಿರ್ತಾರಂತ್ರಿ ಗೈಸ್.
ಏ ಮೇಲು ಕೊಟ್ಟಿರಿ, ಮೇಲು ಕೊಟ್ಟಿ.
ಅಂದ್ರ ಅವಾಗೆಲ್ಲ ಕಾಡಿತ್ತಂತ್ರಿ ಗೈಸ್ ಇದು ಮಠ ಎಲ್ಲ ಮಂತ್ರಾಲಯ. ಹೋಗೋ ಟೈಮ್ನಾಗ ಅಲ್ಲಿ ಒಬ್ರ ತೀರ್ಕೊಂಡಿರ್ತಾರಂತ. ತೀರ್ಕೊಂಡಿದ್ದಾದ್ಮ್ಯಾಗ ಎಲ್ಲಾರು ಹಿಂಗ ಅಳ್ಕೋತ ಕೂತಿರ್ತಾರ್ರಿ ಗೈಸ್. ಅವಾಗ ಸೊ ಆ ಟೈಮಿಗೆ ರಾಯರ್ ಬಂದು ಕೇಳ್ತಾರಂತ, ಏನಾಗೈತಂತ. ನಾನು ರಾಯರ್ ಅವರೆಲ್ಲ ಹೇಳ್ತಾರಂತ, ತೀರ್ಕೊಂಡಾರ ಇಲ್ಲಿ, ದುಃಖ ಆಗೈತ್ರಿ ಗೈ ರಾಯರೇ ನಮಗೆ ಹಿಂಗೆಲ್ಲ ಅಂತಾರಂತ. ರಾಯರ್ ಎದ್ದೇಳನ ಅವ್ರು ತೀರ್ಕೊಂಡವ್ರೆಲ್ಲ ಎದ್ ತೀರ್ಕೊಂಡಿರ್ತಾರಲ್ಲ ಗೈಸ್, ಅವ್ರು ಎದ್ದೆ ಕುಂತ್ ಬಿಡ್ತಾರಂತ.
ಸುಗ್ರಿ ಇದು ಯಾವ ದೇವ್ರು ಮಮ್ಮಿ?
Then ಇವ್ರೇನ ರಾಯರ ಸುಳ್ಳು ಹೇಳ್ತಾರ ಹಂಗೆ ಹಿಂಗೆ ಅಂತಾರಂತ. ನೆಕ್ಸ್ಟ್ ಡೇ ಇನ್ನೊಬ್ಬವ ತೀರ್ಕೊಂಡಂಗೆ ನಾಟಕ ಮಾಡ್ತಾನಂತ್ರಿ ಗೈಸ್. ಅವ ತೀರ್ಕೊಂಡಿರಂಗಿಲ್ಲ, ನಾಟಕ ಮಾಡಾನ. ರಾಯರಿಗೆ ಕರ್ಸಿ ಮತ್ತು ಹಂಗೆ ಮಾಡ ಕೇಳಾಕ ಹಚ್ತಾರ್ರಿ ಗೈಸ್. ಆ ಟೈಮಿಗೆ ಅವ ತೀರ್ಕೊಂಡೇ ಇರಂಗಿಲ್ಲ, ಮತ್ತು ನಾಟಕ ಮಾಡಿದ್ರೆ ಅದು ಸುಳ್ಳು ಆಗ್ತೈತಲ್ರಿ ಗೈಸ್. ಅವಾಗ ಅವ ತೀರ್ಕೊಂಡಾನಂತ. ಹಿಂಗೆಲ್ಲ ಪವಾಡಗಳು ಅದಾವ್ರಿ ಗೈಸ್. ಅದ್ರೊಳಗೆ ಇದು ಒಂದು ಗೊತ್ತಿತ್ತ, ಇದನ್ನು ಒಂದು ಹೇಳಿದೆ ನಾನು. ರಾಯರ್ದು ಹಿಸ್ಟ್ರಿ ಕೇಳಾಕಂದ್ರ ಭಾಳ ಅಂದ್ರೆ ಭಾಳ ಚಲೋ ನೋಡಿ ಗೈಸ್. ಅಂದ್ರೆ ನಾ ಒನ್ಸ್ ಟಿ ವಿನಾಗ ನೋಡಿದ್ದೆ ಯಾವಾಗೋ, ಹಿಂಗೆ ಯಾವುದೋ ಒಬ್ಬವ ರಾಜ ಇರ್ತಾನ. ಸೊ ಅವ ಯಾರ ರಾಜ ಯಾರ ರಾಯರ ರಾಯರ ಅಂತಿರ್ತಾನ. ಸೊ ಅವ್ರ ಅವ ಎಲ್ಲ ಮಾಂಸ ಕಳ್ಸಿರ್ತಾನ್ರಿ ಗೈಸ್ ರಾಯರ್ಕ ಅವ್ರ ಮಠಕ್ಕ. ಏನ್ ಮಾಡ್ತಾನ ನೋಡುಮ್ ರಾಯ ಅಂತ ಹೇಳಿ ಹಿಂಗ ಅವೆಲ್ಲ ಮ ಅದು ಮಾಂಸ ಕಳ್ಸಿದ್ಮ್ಯಾಗ ರಾಯರ ಅದನ್ನ ಗೊತ್ತಾಗಿರ್ತೈತ್ರಿ ಗೈಸ್ ಅವ್ರಿಗೆ ಮೊದ್ಲೇ.
ಹ್ಮ್ ಹ್ಮ್ ಅದೇಲ್ಲ
ಅದನ್ನ ನೋಡಿ ಹಂಗೆ ಅದಕ್ಕೆ ರಿಟರ್ನ್ ಹಣ್ಣು ಮತ್ತು ಹೂವು ಮಾಡಿ ಕಳಿಸ್ತಾರ್ರಿ ಗೈಸ್.
ಸೆಮಿ.
ಅದನ್ನ ನೋಡಿ ಆ ರಾಜ ಫುಲ್ ಅಚ್ಚರಿ ಆಗ್ತಾನ್ರಿ ಗೈಸ್, ಎಷ್ಟರ ಪವಾಡ ಪುರುಷ ಅದಾರ ಇವ್ರ ರಾಯರ ಅಂತ ಹೇಳಿ. ಸೊ ಇಷ್ಟೆಲ್ಲ ಪವಾಡಗಳು ಅದಾವ್ರಿ ಗೈಸ್. ನನಗೆ ಇಷ್ಟು ಇದು ಒಂದು ಗೊತ್ತಿತ್ತು, ಸೊ ಅದನ್ನ ನಾನು ಶೇರ್ ಮಾಡಕ್ಕೆ ಟ್ರೈ ಮಾಡಿದೆ. ಸೊ ಏನೈತ್ರಿ ಗೈಸ್, ಲೈಫ್ನಾಗ ಒನ್ಸ್ ಟೈಮರೇ ವಿಸಿಟ್ ಮಾಡ್ಬೇಕಿಂಥವೆಲ್ಲ ಪ್ಲೇಸ್ಗಳು, ದೇವಸ್ಥಾನಗಳಂದ್ರೆ ಆಲ್ಮೋಸ್ಟ್ I think ದೇವಸ್ಥಾನಗಳಂದ್ರೆ ಭಾಳ ಮಸ್ಟ್ ಆ್ಯಂಡ್ should visit ಮಾಡ್ಬೇಕು. ಸೊ ಯಾವಾಗ ಆಗ್ತದಲ್ಲ ನಿಮಗೆ ಟೈಮ್, ಸೊ ಪ್ಲೀಸ್ ಹೋಗಿ ವಿಸಿಟ್ ಮಾಡಿ ಬರ್ರಿ. ನನಗರೆ ಕೇಳಿದ್ರೆ ಭಾಳ ಅಂದ್ರೆ ಭಾಳ ಚಲೋ ಐತಿ ಮಂತ್ರಾಲಯ. ಸೊ ವಿಸಿಟ್ ಮಾಡಿ ಬರ್ರಿ ನಿಮಗೆ ಆದಷ್ಟು. ಸೊ ಫೆಸಿಲಿಟಿ, ಬಸ್ ಫೆಸಿಲಿಟಿ ಈಗ ಅವೈಲೇಬಲ್ ಐತಿ ನಿಮಗೆ ಹೆಂಗಿದ್ರು. ಸೊ ನಾವು ನೋಡ್ರಿ ಗೈಸ್, ಇಲ್ಲಿ night nine thirty I think ten ಆಗಿತ್ತು ಅನ್ಸತ್ತ, ಅವಾಗ ಬಿಟ್ಟಿದ್ದೀವಿ.
ಹಾ, ರಾಮಾಯಣ ಇದು.
ಮೀರಜ್ ಮೀರಜ್ ಬಸ್ ಇತ್ತು, ರಾಯಚೂರು ಡೈರೆಕ್ಟ್ ರಾಯಚೂರು ಹೋದಿವಿ.
ಹಾ ಹಾ.
ರಾಯಚೂರ್ಲೆ ಅಲ್ಲಿ ಮಂತ್ರಾಲಯ ಬಸ್ ಇರ್ತಾವ, ಮಂತ್ರಾಲಯ ಬಸ್ಸಿಗೆ ಹೋಗುದು. ಹೋಗ್ರಿ ಗೈಸ್, ಒನ್ಸ್ ವಿಸಿಟ್ ಮಾಡ್ರಿ. ಏನು ಒನ್ ಟೈಮ್ ಭಾಳ ಭಾಳ ಸತ ಏನು ಹೋಗುದು ಹತ್ತಂಗಿಲ್ಲ. ಒಂದ್ ಸತ ಹೋದ್ರಿ ಅಂದ್ರೆ ಆ ಕಡೆಯಿಂದೆಲ್ಲ ನೋಡ್ಬೋದಾಗ್ತೈತಿ ನಿಮಗೆ.
ಇಲ್ಲಿ ನೋಡಿ, ಎಲ್ಲ ಹ್ಯಾಂಗ ಇದು ಮಾಡ ಎಲ್ಲ ಮನಗಂಡ ಇರೋದಿತ್ ಬಿಡು.
ಸೊ ಇವಿನ ಏನೇನೋ ಭಾಳ ಇದ್ದು ರೀ ಗೈಸ್, ಅವು ಏನೇನೋ ಪೇಂಟಿಂಗ್ಸ್ ಹಿಸ್ಟ್ರಿಗಳು. ಸೊ ನನಗೆ ಭಾಳ ಅಂದ್ರೆ ಭಾಳ ವಿಡಿಯೋಸ್ ಮಾಡೋಕ್ಕಾಗಿಲ್ಲ, ಎಷ್ಟು ಆಗ್ತದಲ್ಲ ಅಂದ್ರೂ ಮಾಡೇನಿ. ಆಬ್ವಿಯಸ್ಲಿ ಭಾಳ ಇತ್ತು ಗೈಸ್, ಸ್ವಲ್ಪ ಮಾಡೇನಿ.
ಆಯ್ತು, ಲಾಸ್ಟ್.
ಆಂಟಿ, ಇಲ್ಲೇನೈತೆ ಆಂಟಿ?
ಅವು ಇದು ಅನು ಕೃಷ್ಣಂದ ಅಲ್ಲ ಅದ್ನ.
ಸೊ ಈಗ ನೋಡ್ರಿ ಗೈಸ್, ಫೈನಲಿ ಅಲ್ಲಂದ್ರೆ ಅನ್ನ ಪ್ರಸಾದಕ್ಕೆ ಬಂದೀವಿ, ಅನ್ನ ಪ್ರಸಾದ ಮಾಡಾತೀವಿ. ಸೊ ನೋಡ್ರಿ ಎಷ್ಟು ಗದ್ದಲ ಐತಿ, ಭಾಳ ಅಂದ್ರೆ ಭಾಳ ಗದ್ದಲ ಐತೆ. ಅಲ್ಲಿ ಕ್ಯೂನ್ಯಾಗ ಅದೀವಿ. ಕ್ಯೂನ್ಯಾಗ ಆದ್ಮ್ಯಾಗ ಈಗ ಊಟ ಮಾಡ್ಬೇಕು. ಅನ್ನ ಪ್ರಸಾದ ಐತ್ಲ, ಸೊ ಎದಕ್ಕೆ ಮಿಸ್ ಮಾಡೋದು, ಪ್ರಸಾದ ಟೈಮಿಗೆ ಆಗಿತ್ತು ಅಂತ ಹೇಳಿ. ಸೊ ಪ್ರಸಾದನು ಊಟ ಮಾಡ್ಬೇಕಂತ ಹೇಳಿ ಬಂದೀವಿ. ಅನ್ನ ಪ್ರಸಾದ ಮಾಡಿ ಸಿಗ್ತೀನಿ. ಸೊ ನೋಡ್ಬೋದು ನೀವು ಎಷ್ಟು ಗದ್ದಲ ಐತಿ, ಭಾಳ ಅಂದ್ರೆ ಭಾಳ ರಶ್ ಇತ್ತು. ಈಗ ಅನ್ನ ಪ್ರಸಾದದು ಮಾಡಿದ ಆದ್ಮ್ಯಾಗ ಏನೈತೆ ಅಂತಂದರೆ ಅನ್ನ ಪ್ರಸಾದ ನೋಡ್ರಿ ಗೈಸ್, ಅನ್ನ ಮತ್ತು ಸಾಂಬಾರು ಇತ್ತು. Then ಮತ್ತು ಮುಂದೆ ಮಜ್ಜಿಗೆ ಅನ್ನ ಇತ್ತು, ಮತ್ತು ಇನ್ನೂ ಒಂದು ಸ್ವೀಟ್ ಇತ್ತು. ಸೊ ಇಷ್ಟೆಲ್ಲ ಇತ್ತು ಊಟಕ್ಕೆ. ಭಾಳ ಅಂದ್ರೆ ಭಾಳ ಮಸ್ತ್ ಆಗಿತ್ತು ರೀ ಗೈಸ್ ಊಟ. ಸೊ ಇಷ್ಟೆಲ್ಲ ತಿಂದು ಊರಿಗೆ ಹೋಗುದ ನಮ್ದು ಈಗ ಪಯಣ. ಸೊ ಗೈಸ್ ನೋಡ್ರಿ, ಇವತ್ತು ನಾವು ಫೈನಲಿ ನಮ್ದು ಒಂದು ಡ್ರೀಮ್ ಅಂದ್ರೆ ಲೈಕ್ ನನಗೆ ಮಂತ್ರಾಲಯ ಹೋಗುದಿತ್ತಲ್ಲ, ಸೊ ಅಲ್ಲಿ ಹೋಗಿ ದರ್ಶನ ಮಾಡಿ ಬಂದೀವಿ ರಾಯರ್ದು. ಅಂತೂ ಇಂತೂ ಈ ಲಾಗ್ ಮುಗೀತು. ಸೊ ಹೋಪ್ ಸೊ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆನೂ ಶೇರ್ ಮಾಡಿರಿ. ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ like, share, comment and subscribe. Skip ಮಾಡಕ್ಕೆ ಹೋಗ್ಬೇಡ್ರಿ, ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ ಗೈಸ್, ಅಂದರೆ ನಿಮ್ಗೆ ಗೊತ್ತಾಗ್ತದೆ.